ಕೆಎಲ್ಇ ಸಂಸ್ಥೆಯ SC ಪಾಟೀಲ ಕನ್ನಡ ಮಾಧ್ಯಮ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉದ್ಘಾಟನಾ ಸಮಾರಂಭ ಶಿವಾಲಯದ ಅನುಭವ ಮಂಟಪದಲ್ಲಿ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಬುಧವಾರ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಥಾನಿಕ ಆಡಳಿತ ಮಂಡಳಿಯ ಚೇರ್ಮನ್ ಶ್ರೀ ಬಸವರಾಜ್ ಎಂ ಕೋರೆ ವಹಿಸಿದ್ದರು. ಉದ್ಘಾಟಕರಾಗಿ ಸ್ಥಾನಿಕ ಆಡಳಿತ ಮಂಡಳಿಯ ಸದಸ್ಯರಾದ ಶ್ರೀ ಕುಮಾರ ಕೋರೆಯವರು ಆಗಮಿಸಿದ್ದರು. ಮುಖ್ಯ ಅತಿಥಿಗಳಾಗಿ ರಾಯಬಾಗ ತಾಲೂಕಿನ ನಿಲಜಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರಾದ ಸಿದ್ದಪ್ಪ ಮುಗ್ದುಂ ಇವರು ಆಗಮಿಸಿ ಮಕ್ಕಳಿಗೆ ನಮ್ಮ ಭಾರತೀಯ ಸಂಸ್ಕೃತಿಯ ಬಗ್ಗೆ ತಿಳಿ ಹೇಳಿ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ವಿದ್ಯಾರ್ಥಿ ಜೀವನವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ನನ್ನನ್ನ ಇಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದಾರೆ. ನಾನು ನಿಮ್ಮಲ್ಲಿ ಒಬ್ಬ. ನನಗೆ ಈ ಮುದ್ದು ವಿದ್ಯಾರ್ಥಿಗಳನ್ನು ಕಂಡ್ರೆ ಬಹಳ ಪ್ರೀತಿ. ನಮ್ಮ ಶಾಲೆಯೊಳಗ ನಾನು ಕರ್ನಾಟಕ ಪಬ್ಲಿಕ್ ಶಾಲೆ ನಿಲ್ಜಿಯಲ್ಲಿ ಹದಿನಾರು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೀನಿ. ಈ ಎಲ್ ಕೆ ಜಿ ವಿದ್ಯಾರ್ಥಿಗಳ ಜೊತೆ ನನ್ನ ಕ್ಲಾಸಿನ ತರಗತಿ ಬಿಡುವಿದ್ದಾಗ ಎಲ್ ಕೆ ಜಿ ವಿದ್ಯಾರ್ಥಿಗಳ ಜೊತೆ ಆಟ ಮಾಡೋದು ತುಂಬಾ ಇಷ್ಟ. ಯಾಕಂದ್ರೆ ಅಲ್ಲಿ beautiful smile in a pure heart, ಒಂದು ಸು- ಪರಿಶುದ್ಧವಾದ ಆತ್ಮದ ಮೇಲೆ ಸುಂದರ ಮುಗುಳ್ನಗೆ ಸಿಗ್ತದೆ. ಮುದ್ದು ವಿದ್ಯಾರ್ಥಿಗಳೇ, ನಾನು ಈ ಮುದ್ದು ವಿದ್ಯಾರ್ಥಿಗಳನ್ನ ಫಸ್ಟ್ಗೆ ಯಾಕೆ ಸ್ಮರಿಸ್ತೀನಿ ಅಂದ್ರೆ, ಈ ಕೆ ಎಲ್ ಅಂಗಸಂಸ್ಥೆಯ ಒಂದು ಮಹತ್ವಪೂರ್ಣವಾದಂತಹ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ಪ್ರಾರಂಭದಲ್ಲಿಯೇ ಈ ಮುದ್ದು ವಿದ್ಯಾರ್ಥಿಗಳ ಅದ್ಭುತವಾದಂತಹ ಪರಿಶುದ್ಧವಾದ ಮುಖದ ಮುಖದ ಮೇಲೆ ನಾನು ಒಂದು ಸುಂದರ ಮುಗುಳ್ನಗೆಯನ್ನು ಕಂಡೆ. ಅದಕ್ಕಾಗಿ ನೀವೆಲ್ಲ ಉತ್ತಮರಾಗಿ ಸಮಾಜದೊಳಗೆ ಬದುಕಬೇಕು. ನಾನು ಮೊದಲನೇದಾಗಿ ಸ್ಥಾನಿಕ ಆಡಳಿತ ಮಂಡಳಿಯ ಸದಸ್ಯರಿಂದಲೇ ಸಾಕ್ತೀನಿ. ನೀವೆಲ್ಲರೂ ಸುಮ್ ಕುಂತ್ಕೊಂಡ್ರಿ ಅಂದ್ರೆ ಲಾಸ್ಟಿಗೆ ಒಂದು ಹಾಡ ಹೇಳ್ತೀನಿ ನಾನು. ಹಾಡ ಬೇಕಲ್ಲ ನಿಮ್ಗೆ? ಎಷ್ಟು ಜನರಿಗೆ ಬೇಕಾಗೈತ್ರಿ? ಹಾ, ನಾ ಹೇಳೋದೆಲ್ಲ ಕರೆಕ್ಟಾಗಿ ಕೇಳಿಸ್ಕೋಬೇಕು. ಲಾಸ್ಟ್ಗೆ ಕ್ವಶನ್ ಕೇಳ್ತೀನಿ, ನಾ ಪ್ರಶ್ನೆ ಕೇಳ್ತೀನಿ, ಕೈ ಕೆಳಗೆ ಬಿಡ್ರಿ. ಎಲ್ಲ ಜಾಣ ವಿದ್ಯಾರ್ಥಿಗಳು ನೀವು. ಇಲ್ಲಿ ಕುಂತಾರಲ್ಲ ನಮ್ಮ ಹಿರಿಯರು, ಈ ಸ್ಥಾನಿಕ ಆಡಳಿತ ಮಂಡಳಿಯ ಚೇರ್ಮನ್ರು ಹಾಗೂ ಎಲ್ಲ ಸದಸ್ಯರು, ಇವರು ಅನುಭವದ ಪಾಕೆಟ್ಗಳು. ಇವರೇನು ಅನುಭವದ ಪಾಕೆಟ್ಗಳು. ಒಂದ್ಸಲ ಏನಾಗಿತ್ತು ಅಂದ್ರೆ, ಒಂದ್ ದೊಡ್ಡ ಹಡಗು, ಸಣ್ಣ ಕತೆ ಹೇಳ್ತೀನಿ ಕೇಳ್ರಿ. ಒಂದ್ ದೊಡ್ಡ ಹಡಗು ಸಮುದ್ರದಲ್ಲಿ ಕೆಟ್ಟ ನಿಂತಿತ್ತು. ಮೇಸ್ತ್ರಿಗಳು ಇರ್ತಾರೆ ನೋಡಿ, ಊರಾಗ ಮೇಸ್ತ್ರಿಗಳು ಇರ್ತಾರಲ್ಲ, ಸೈಕಲ್ ರಿಪೇರಿ ಮಾಡೋರು, ಇಂಜನ್ ರಿಪೇರಿ ಮಾಡೋರು. ಆ ಮೇಸ್ತ್ರಿ ಬಂದ, ಒಂದು ಇರುತ್ತಲ್ಲ ಹತ್ತುಳಿ ಅಂದ್ರಲ್ಲಿ, ಅದನ್ನ ತಗೊಂಡು ಯಾವುದೋ ಒಂದು ಮೂಳೆ ಬಡ್ದ.
ಆ ಹಡಗು ಸ್ಟಾರ್ಟ್ ಆಯ್ತು. ನಾನು ಹೇಳೋದು ಇಷ್ಟೇ ಇಲ್ಲಿ, ವಿದ್ಯಾರ್ಥಿಗಳೇ, ಶಿಕ್ಷಣದ ಮುಂದೆ ಅನುಭವ ಗೆಲ್ಲತ್ತೆ. ಆ ಮೇಸ್ತ್ರಿಗಿರುವಂತ ಅನುಭವ ಅಲ್ಲಿ ಕೆಟ್ಟು ನಿಂತಹ ಹಡಗನ್ನ ಸ್ಟಾರ್ಟ್ ಮಾಡಿತು. ಅದಕ್ಕೆ ಹೇಳ್ತೀನಿ, ನೀವು ಯಾವಾಗಲೂ ಈ ವೇದಿಕೆಯನ್ನು ಅಲಂಕರಿಸಿರುವಂತಹ ಗಣ್ಯರು ನೀಡುವಂತಹ ಮಾತುಗಳನ್ನ, ಅವರು ಹೇಳುವಂತಹ ಮಾತುಗಳನ್ನ ಅವರು ನಿಮಗೆ ಸೂಚಿಸುವ ರೀತಿಯಲ್ಲಿ ನೀವು ಇರಬೇಕು. ಅದಕ್ಕೆ ಒಂದ್ಸಲ ಹೇಳ್ತಾರ, "Experience is greater than education" ಅಂತೇಳಿ. ಅದಕ್ಕೆ ವೇದಿಕೆ ಮೇಲೆ ಆಸೀನರಿರುವಂತಹ ಹಿರಿಯರು, ಇಂಥ ಹಿರಿಯರು ನಿಮ್ಮ ಮನೆಯೊಳಗೂ ಇದಾರ, ಅದಾವಿಲ್ರಿ? ನಿಮ್ ಗ್ರ್ಯಾಂಡ್ ಫಾದರ್, ಗ್ರ್ಯಾಂಡ್ ಮದರ್, ಅಜ್ಜ ಅಜ್ಜಿ ಇದಾರು. ಅವ್ರು ಹೇಳುವಂತಹ ಮಾತುಗಳನ್ನ ಕೇಳಬೇಕು. ಕೇಳ್ತಿರಲ್ಲ ಇವತ್ತಿಂದ? ಕೇಳ್ತೀರಿ ಅನ್ನೋರ್ ಕೈ ಎತ್ರಿ. ಅಜ್ಜ ನೀ ಏನ್ ಹೇಳ್ಬೇಡ ನನಗೆ ಅನ್ಬೇಡ್ರಿ, ಕೆಳಗೆ ಕೈ ಬಿಡ್ರಿ. ಅಜ್ಜ ಅಂದ್ರೆ ಅವ ಅನುಭವದ ಒಂದು ದೊಡ್ಡ ಪೊಟ್ಟಣ. ತನ್ನ ಜೀವನದುದ್ದಕ್ಕೂ ಬಹಳಷ್ಟು ಅನುಭವಗಳನ್ನು ಪಡೆದಿರ್ತಾನೆ. ಇನ್ನು ಎರಡನೇದಾಗಿ ಇಲ್ಲಿ ಕುಂತಾರಲ್ಲ ನಿಮ್ಮ ಗುರುಗಳು, ಗುರುಮಾತೆಯರು, ಇವರು ನಾಲೆಜ್ ಪಾಕೆಟ್ಸ್, ಇವರು ಜ್ಞಾನದ ಪೊಟ್ಟಣಗಳು. ಏನಿವರು? ಜ್ಞಾನದ ಪೊಟ್ಟಣಗಳು.
ಶ್ರೀ ಕುಮಾರ ಕೋರೆ ಹಾಗೂ ಸೇರಿದ ಎಲ್ಲಾ ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪೂರ್ವ ಪ್ರಾಥಮಿಕ ವಿಭಾಗದ ಮುದ್ದು ವಿದ್ಯಾರ್ಥಿಗಳು ಹಾಗೂ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳು ಪ್ರಾರ್ಥನಾ ನೃತ್ಯ ಮತ್ತು ಜನಪದ ನೃತ್ಯದ ಮೂಲಕ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗು ನೀಡಿದರು. ಸದರಿ ಕಾರ್ಯಕ್ರಮದಲ್ಲಿ ಸ್ಥಾನಿಕ ಆಡಳಿತ ಮಂಡಳಿಯ ಸದಸ್ಯರಾದ ಅಣ್ಣಾ ಸಾಹೇಬ ಜಕಾತೆ, ತುಕಾರಾಂ ಪಾಟೀಲ, ವಿಶ್ವನಾಥ್ ನಷ್ಟೆ ವೇದಿಕೆಯ ಮೇಲೆ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಕೆಎಲ್ಇ ಸಂಸ್ಥೆಯ ಆಜೀವ ಸದಸ್ಯರಾದ ಬಿಎಸ್ ಅಂಬಿ, ಎಸ್ಎಸ್ಕೆಪಿಯು ಕಾಲೇಜಿನ ಪ್ರಾಚಾರ್ಯರಾದ ಪಿಎನ್ ತಳವಾರ, ಎಸ್ಎಸ್ಕೆ ಪ್ರೌಢಶಾಲೆಯ ಉಪ ಪ್ರಾಚಾರ್ಯರಾದ ಶ್ರೀಮತಿ ಜೆಎಸ್ ತಮಗೊಂಡ, ಪದವಿ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಎಂಎಸ್ ಕಾನಡೆ, ಸಿಬಿಎಸ್ಇ ಶಾಲೆಯ ಪ್ರಾಚಾರ್ಯರಾದ ಶ್ರೀ ಪಾರ್ಥಸಾರಥಿ, ನಂದ ಸಂಸ್ಕೃತ ಶಾಲೆಯ ಪ್ರಾಚಾರ್ಯರಾದ ಶ್ರೀಮತಿ ಮಹುವಾ ನಿಯೋಗಿ, ಪ್ರಾಥಮಿಕ ಶಾಲೆಯ ಪ್ರಧಾನ ಗುರುಗಳಾದ ಎಸ್ ಜಿ ಹಿರೇಮಠ್ ಹಾಗೂ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಎಸ್ ಜಿ ಹಿರೇಮಠ್ ಸ್ವಾಗತಿಸಿದರು. ಶ್ರೀ ಕುಮಾರ್ ಕೋಳಿ ವಂದಿಸಿದರು. ಬಿಎಸ್ ಜಕಾತಿ ಕಾರ್ಯಕ್ರಮ ನಿರೂಪಿಸಿದರು.
ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಲ್ಮೇನೆ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು, ಹೇ ಶಾರದೆ.
ನಾಟ್ಯ ಅನ್ನೋದು ನಾದಾಂತರಂಗ ತಾನೆ, ನಾದ ಅನ್ನೋದು ಭಾವಾಂತರಂಗನೇ. ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಕುಂಚಾರತಿ. ಪ್ರತಿಯೊಂದರಲ್ಲೂ ಅವನಾಡತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಲೋಕದ ಕೂಡಿ ತಂತಾನೆ ನಡೆಯುತ್ತೆ ಸ್ವಾಮಿ, ಪಾಲಿಗೆ ಬಂದಂತ ಪಾಠವನ್ನ ಎಲ್ಲರೂ ಜೀವಂತಿಸಿ. ಶರಣು ದಯಪಾಲಿಸು ಈ ಬಾಳನು ಬೆಳಕ.
ಮಲೆನಾಡಿನ ಕೊಡನಮ್ಮ, ಚಂದದ ಕಂತೇನಾ ತಂಗಿ ನೀರಿಗೆ ಬಂತೇನಾ.